ಇವಾಗ ಕೆಲಸ ಮುಗಿಸಿ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿದ ತಕ್ಷಣ ಸ್ವಲ್ಪ ಬೆಕ್ಕು ನಾಯಿಗಳೆಲ್ಲ ಆಟ ಆಡೋದನ್ನ ನೋಡಿ ಒಂದು ಸ್ವಲ್ಪ ಕಾಲು ಗಂಟೆ ಎಲ್ಲ ಕೂತು ಅದರ ನಂತರ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ನೋಡಿ ಇವುಗಳ ಆಟ ಗಲಾಟೆ ಎಲ್ಲ ನೋಡಿ ಮತ್ತೆ ಸಿಗ್ತೀನಿ. ಈಗ ಬೆಕ್ಕುಗಳದ್ದು ಕಾಯಿಲೆ ಬಂದಿದೆ ಅಂತೆ. ಅಂದರೆ ಈಗ ಒಂದು ನಮ್ಮನೆದು ಒಂದು ಬೆಕ್ಕು ಸತ್ತೋಯ್ತು. ಅದಕ್ಕೆ ನಾನು ಸ್ವಲ್ಪ ಮದ್ದು ಮಾಡುವಾಗ ತುಂಬಾ ಲೇಟಾಯಿತು, ಹಾಗಾಗಿ ಅದು ಸತ್ತೋಯ್ತು. ಈಗ ಮತ್ತೊಂದು ಅದು ಸತ್ತು ಒಂದು 2 ದಿವಸಕ್ಕೆ ಮತ್ತೊಂದು ಹುಷಾರಿಲ್ಲ. ನಾನು ಬೇಗನೆ ಅದನ್ನು ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿದೆ. ಇಂಜೆಕ್ಷನ್ ಏನು ಕೊಡಲಿಲ್ಲ, ಸಿರಪ್ ಎಲ್ಲ ಕೊಟ್ಟಿದ್ದಾರೆ. ಮದ್ದು ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಮ್ಮ ಮನೆಗೆ ಬೆಕ್ಕು ಬಂದು ಮರಿ ಹಾಕೋಕೆ ತುಂಬ ಖುಷಿಯಾಗಿತ್ತು. ಆದರೆ ಈಗ ಆ ಬೆಕ್ಕು ಸಾಯುವಾಗ ಉಂಟಲ್ಲ, ತುಂಬಾ ಬೇಜಾರಾಗ್ತಾ ಉಂಟು. ನನಗೆ ಮತ್ತೊಂದು ಹೆದರಿಕೆ ಇದಕ್ಕೆ ಸಹ ಬರುತ್ತೆ ಏನೋ ಅಂತ ಹೆದರಿಕೆ ಆಗ್ತಾ ಉಂಟು. ಆದಷ್ಟು ನಾನು ಅದನ್ನು ಬೇರೆಯೇ ಇಟ್ಟಿದ್ದೀನಿ, ನೋಡಬೇಕಿನ್ನು ಎಂತೆಲ್ಲ ಆಗ್ತದೆ ಅಂತ. ನನಗೆ ಇವುಗಳನ್ನೆಲ್ಲ ಸಾಕಿ ಮಕ್ಕಳು ನೋಡ್ದಂಗೆ ಆಗ್ತಾ ಉಂಟು. ಮದ್ದು ಕೊಡೋದು, ಅವುಗಳನ್ನ ನೋಡೋದು ಮಾಡೋದು, ದೇವರೇ ನನ್ನ ಕೆಲಸನೇ ನನಗೆ ಮುಗಿಯೋದಿಲ್ಲ. ಆದರೆ ಬೆಕ್ಕು ತಂದು ಸಾಕಿದ್ದಲ್ಲ, ಆದರೂ ಬಂದು ಮರಿ ಹಾಕಿದ ಮೇಲೆ ನಾವು ಅದನ್ನು ನೋಡೋದು ನಾವು ನೋಡಲೇಬೇಕಲ್ಲ. ಇದು ಎಲ್ಲರಿಗಿಂತ ನನಗೆ ತುಂಬ ಇಷ್ಟ. ಕಪ್ಪು ಬೆಕ್ಕು ತುಂಬ ಹತ್ತಿರದಲ್ಲೇ ಇರ್ತದೆ ಯಾವಾಗಲೂ. ತುಂಬ ಟೈಮ್ ಆಯಿತು ವ್ಲಾಗ್ ಮಾಡುವ ಮಾಡುವ ಅಂತ ಹೇಳಿ. ಈ ಕೆಲಸದ ನಡುವಲ್ಲಿ ವ್ಲಾಗ್ ಮಾಡಲಿಕ್ಕೂ ಅಲ್ಲ, ಬೆಕ್ಕು ನಾಯಿ ಮರಿಯನ್ನೆಲ್ಲ ನೋಡಲಿಕ್ಕೂ ಅಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ. ರಾತ್ರಿ ಕೆಲಸ, ಬೆಳಿಗ್ಗೆ ಕೆಲಸ, ಯಾವಾಗ ನೋಡಿದ್ರು ಕೆಲಸ ಕೆಲಸ ಕೆಲಸ. ಈಗ ನಾನು ಕಿಚನಿಗೆ ಬಂದೆ. ನಾನು ಬೆಳಿಗ್ಗೆ ಏನು ಮಾಡಿಟ್ಟೋಗಿರ್ತೀನಿ, ಹೇಗಿಟ್ಟೋಗಿರ್ತೀನಿ, ಅದನ್ನು ಸಂಜೆ ಬರೋ ತನಕ ಅದು ಹಾಗೇ ಇರುತ್ತೆ. ಒಮ್ಮೊಮ್ಮೆ ಅಜ್ಜಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿರ್ತಾರೆ. ಅಂದರೆ ಬೆಳಿಗ್ಗೆ ಅವಸರದಲ್ಲಿ ನಾನು ಹಾಗೆ ಹೋಗಿಬಿಡ್ತೀನಿ. ಮತ್ತೆ ಸಂಜೆ ಬಂದು ಅದನ್ನು ಮತ್ತೆ ಕ್ಲೀನ್ ಮಾಡಿ ಮತ್ತೆ ರಾತ್ರಿ ಇದು ಕೆಲಸ ಮಾಡೋದುಂಟಲ್ಲ, ಎಷ್ಟು ಕಷ್ಟ ದೇವರೇ. ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಅನ್ನ ಮಾಡಿ ರಾತ್ರಿಯೇ ನಾನು ಸಾರು ಮಾಡಿಟ್ಬಿಟ್ರೆ ನನಗೆ ಬೆಳಿಗ್ಗೆಗೆ ಈಸಿ ಆಗಿಬಿಡುತ್ತೆ. ಇಲ್ಲಾಂದರೆ ಬೆಳಿಗ್ಗೆ ಸಾರು ಮಾಡಿ ಮಧ್ಯಾಹ್ನ ಬೆಳಿಗ್ಗೆಗೆ ಅನ್ನ ಮಾಡಿ ಮತ್ತೆ ನಾಷ್ಟ ಮಾಡಿ ಎಲ್ಲ ಹೋಗುವಾಗ ನಂದು ಅರ್ಧ ಜೀವ ಆಗಿರುತ್ತೆ. ಒಂದೊಂದು ಸಾರಿ ಅಂತೆಲ್ಲ ಗಂಜಿ ಮಾಡಿಬಿಟ್ಟು ಚಟ್ನಿ ಮಾಡಿಬಿಟ್ಟು ಸುಮ್ಮನೆ ಇದ್ಬಿಡ್ತೀನಿ. ಇದು ನಾನು ರಾತ್ರಿ ಮಾಡಿದ ಸಾರು. ಈಗ ಬಂದು ಅಂದರೆ ಸಂಜೆ ಬಂದು ಕ್ಲೀನ್ ಮಾಡ್ತಾಯಿದ್ದೀನಿ. ಈಗೆಲ್ಲ ಒಂದು ರೌಂಡ್ ನಾನು ಕ್ಲೀನ್ ಮಾಡ್ಕೊಳ್ತೀನಿ.
ದಾದಾ ದಾದಾ ನಿಕ್ಕು ಪೆಟ್ಬೋಡ. ನಮ್ಮ ಮನೇಲಿ ಎಲ್ಲ ನಾಯಿಗಳದ್ದೇ ಮದ್ದು ಜಾಸ್ತಿ ಆಗಿದೆ, ನೋಡ್ತಿರ್ಬೋದು. ಈ ಬೆಕ್ಕಿಗೆ ಮದ್ದು ಕೊಡ್ತಾರಲ್ಲ, ಅದನ್ನು ನಾಯಿಗೆ ಕೂಡ ಕೊಡ್ಬೋದು ಅಂತ ಇರುತ್ತೆ. ಬೆಕ್ಕು ನಾಯ್ದು ಮದ್ದಿಲ್ಲ, ಬೆಕ್ಕಿಗೆ ಜಾಸ್ತಿ ಆಗಿದೆ ಈಗ ಮದ್ದು. ಈಗ ಅದು ಬೆಳಿಗ್ಗೆ ಮಾಡಿ ಇಟ್ಟೋಗಿರೋ ಗಂಜಿನ ನಾನಿವಾಗ ನೀರೆಲ್ಲ ಬಸಿದು ಇನ್ನು ರಾತ್ರಿಗೆ ಅದನ್ನು ನಾನು ಏನಾದರೂ ಅಂದರೆ ರಾತ್ರಿ ಮಾಡಿದ ಅನ್ನನ ನಾನು ಮಧ್ಯಾಹ್ನಕ್ಕೆ ಹಾಕ್ಕೊಳ್ಳೋದಿಲ್ಲ, ಬೇರೆಯೇ ಇಡ್ತೀನಿ. ಮಧ್ಯಾಹ್ನ ಅದನ್ನ ಸಪ್ರೇಟ್ ಬಿಸಿ ಮಾಡ್ತೀನಿ. ಇಲ್ಲಾಂದರೆ ರಾತ್ರಿಗೆ ಖಾಲಿ ಆಗುತ್ತೆ ಅನ್ನೋದಾಗಿದ್ದರೆ ಮಾತ್ರ ಎರಡನ್ನೂ ಮಿಕ್ಸ್ ಮಾಡಿಬಿಡ್ತೀನಿ. ಈಗ ತೊಳೆಯೋ ಪಾತ್ರೆನೆಲ್ಲ ಸಿಂಕಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟೇ ನೀಟ್ ಮಾಡಿ ಎಷ್ಟೇ ಕ್ಲೀನ್ ಮಾಡಿ ಅದು ಆಗೋದಿಲ್ಲ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಸ್ವಲ್ಪ ಮೀನುಂಟು ಕೊಡ್ಡೈ, ನಾನು ಅದನ್ನು ಫ್ರೈ ಮಾಡಿ ಗಂಜಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸಾರೇನೀಗ ಮಾಡೋದು ಬೇಡ ಅಂತ ಹೇಳಿ. ಅಂದರೆ ಸಾಕಾಗೋಗುತ್ತೆ ಕೆಲಸ ಮಾಡಿ ಬಂದು ಮನೇಲಿ ಮತ್ತೆ ಸಾರು ಮಾಡಬೇಕು, ಅನ್ನ ಮಾಡಬೇಕು. ಅಂಥದ್ರಲ್ಲಿ ನಾಯಿ ಬೆಕ್ಕುಗೆಲ್ಲ ಹುಷಾರು, ದೇವ್ರ ದಯೆಯಿಂದ ನಾಯಿಗೆ ಹುಷಾರುಂಟು, ಬೆಕ್ಕಿಗೆ ಹುಷಾರಿಲ್ಲ ಅಂತ ತಲೆ ಬಿಸಿ ಆಗ್ತಾ ಉಂಟು. ಈಗ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ, ಮತ್ತೆ ಸಿಗ್ತೀನಿ. ಈಗ ನಾನು ರಾತ್ರಿ ಕ್ಲೀನ್ ಮಾಡ್ತೀನಿ. ಅಂದರೆ ಗ್ಯಾಸ್ ಸ್ಟವ್ ಎಲ್ಲ ರಾತ್ರಿಗೆ ಕ್ಲೀನ್ ಮಾಡಿದ್ರೆ ಬೆಳಿಗ್ಗೆಗೆ ಈಸಿ ಆಗುತ್ತೆ. ಬೆಳಿಗ್ಗೆ ನಾನು ಈಗ ನೋಡಿ, ನಾನು ಮಲಗುವಾಗಲೇ ಲೇಟ್ ಆಗುತ್ತೆ, 11:30 12 ಗಂಟೆ ಎಲ್ಲ ಆಗುತ್ತೆ ಇದೆಲ್ಲ ಮಾಡಿ ಕ್ಲೀನ್ ಮಾಡಿ. ಮತ್ತೆ ಮರುದಿವಸ ಬೆಳಿಗ್ಗೆ ಏಳೋಕ್ಕೆ ಆಗೋದಿಲ್ಲ. ನಾನು ಎಷ್ಟು ಸರಿ ಅಂದ್ಕೊಳ್ತಾ ಇರ್ತೀನಿ ನಾನು ಬೇಗ ಮಲಗಬೇಕು, ಬೇಗ ಎದ್ದೇಳಬೇಕಂತ, ಆಗೋದೇ ಇಲ್ಲ. 6:45 ಹಾಗೇ ಆಗುತ್ತೆ ನಾನು ಏಳಬೇಕಾದ್ರೆ. ಮತ್ತು ನಾನು ಅಡುಗೆ ಮಾಡಿ ಅದು ಮಾಡಿ ಇದು ಮಾಡಿ ಆಗುವಾಗ ಒಮ್ಮೊಮ್ಮೆ ರೆಸಿಪಿ ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಈಗಂತೂ ನಾನು ರೆಸಿಪಿನೇ ಹಾಕೋದಿಲ್ಲ ತುಂಬ, ನಿಮಗೆಲ್ಲ ಗೊತ್ತಿರ್ಬೋದು.
ಟೈಮೇ ಸಿಗೋದಿಲ್ಲ, ಹೇಗೆ ಟೈಮ್ ಮಾಡ್ಕೊಳ್ಳೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಈಗ ನಾನು ಇದನ್ನೆಲ್ಲ ಕ್ಲೀನ್ ಮಾಡಿ ನಾನು ಈಗ ಹೋಗಿ ಸಂಜೆ ಈಗ ಗ್ಯಾಸೆಲ್ಲ ಒರೆಸಿದ ನಂತರ ನಾನು ಮತ್ತೆ ಟೀ ಮಾಡೋದು. ಅಜ್ಜಿಗೆ ನಾನು ಒಮ್ಮೊಮ್ಮೆ ಯಾರಾದರೂ ತಮ್ಮಂದಿರಿದ್ದರೆ ಟೀ ಮಾಡಿರ್ತಾರೆ. ಇವತ್ತು ಟೀ ಮಾಡಿಲ್ಲ, ನಾನೇ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಕ್ಲೀನ್ ಮಾಡಿದ ನಂತರ ಟೀ ಇಟ್ಟು ಕೊಡ್ತೀನಿ. ಎಲ್ಲ ಫಸ್ಟು ಸಂಜೆದು ರಾತ್ರಿ 11:30 ತನಕ ಆಗುತ್ತೆ ನಂದು ಕ್ಲೀನಿಂಗ್. ಇನ್ನು ರೆಸಿಪಿ ಯಾವಾಗ ಮಾಡೋದು ನಾನು? ನಂದು ಎರಡು ಗಿಡಗಳಿತ್ತು, ಚಂದ ಇತ್ತು. ಆಲೋವೆರಾ ಗಿಡ ಅಂತೂ ತುಂಬಾ ಚೆನ್ನಾಗಿತ್ತು, ನೀವು ಎಲ್ಲಾದರೂ ವೀಡಿಯೋದಲ್ಲಿ ನೋಡ್ಬೋದು. ಈ ಬೆಕ್ಕುಗಳು ಅದನ್ನು ಕಚ್ಚಿ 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 ಒಂದು ಲೆಕ್ಕ ಮಾಡಿತ್ತು. ಅದಕ್ಕೆ ನಾನು ತೆಗೆದು ಅದನ್ನು ಮೇಲೆ ಇಟ್ಟಿದ್ದೀನಿ, ಸ್ವಲ್ಪ ಜೀವ ಆಗಿದೆ ಈಗ. ನಾನು ಅನ್ನ ಮಾಡೋದಿಲ್ಲ, ಅನ್ನ ಉಂಟು. ನಾನು ಇದಕ್ಕೇ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಗಂಜಿ ಮಾಡಿ ಮೊಸರು ಮತ್ತು ಮೀನು ಕಾಯಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೆಲ್ಲ ಕೆಲಸ ಮಾಡಿ ಮತ್ತೆ ರಾತ್ರಿದು ಮಾಡಬೇಕಂದ್ರೆ, ಅಂದರೆ ಸಾರು ಮಾಡಬೇಕು ಅಂತಂದರೆ ಇನ್ನೂ ಲೇಟಾಗಿ ಹೋಗ್ಬಿಡುತ್ತೆ. ಏನಿದೆ ಅದರೆಲ್ಲ ನಾನು ಸುಧಾರಿಸ್ಬಿಡ್ತೀನಿ. ಹಾಗೆ ನಿಮ್ಮಲ್ಲಿ ಯಾರಿಗಾದರೂ ಬೆಕ್ಕಿಗೆ ಅಂದರೆ, ನಾನು ಡಾಕ್ಟ್ರ್ ಹತ್ರ ಕೇಳುವಾಗ ಅವರಂದರು ಫಸ್ಟ್ ಇದೊಂದು ಬೆಕ್ಕು ಸತ್ತೋಯ್ತು ಅಂತ ಹೇಳಿದಾಗ ಅದಕ್ಕೆ ಅವರು ಹೇಳಿದರು ಅದು ವೈರಸ್ಸು ಬರ್ತದೆ, ನೀವು ನಾನು ಹೇಳಿದೆ ಅದಕ್ಕೆ ಡೆಟಾಲೆಲ್ಲ ಹಾಕಿ ಕ್ಲೀನೆಲ್ಲ ಮಾಡ್ತಿದ್ರೆ ವೈರಸ್ ಅಷ್ಟು ಅಂಟುದಿಲ್ಲಲ್ಲ ಅಂತ ಹೇಳಿದೆ. ಯಾಕೆಂದರೆ ಇನ್ನೊಂದು ಬೆಕ್ಕು ಉಂಟಲ್ಲ, ಕಪ್ಪು ಬೆಕ್ಕು, ಅದಕ್ಕೆ ಹರಡಬಾರ್ದು ಅಂತ. ಅದಕ್ಕೆ ಅವರು ಹೇಳಿದರು ಎಷ್ಟು ಮಾಡಿದರೂ ಅದು ಹರಡುದಿದ್ರೆ ಹರಡ್ತದೆ ಅಂತ. ನಿಮ್ಮ ಕಡೆಯಿಂದ ಏನಾದರೂ ಸೊಲ್ಯೂಷನ್ ಇದ್ದರೆ ನನಗೆ ಕಮೆಂಟಲ್ಲಿ ಹೇಳ್ಬೋದು. ಯಾಕೆಂದರೆ ನಾನು ಆಗಲೇ ಒಂದು ಬೆಕ್ಕು ಸತ್ತು ಹೋದ್ಮೇಲೆ ತುಂಬ ಬೇಜಾರಾಗಿದೆ. ಯಾಕೆಂದರೆ ನಾವು ಮನೇಲಿ ಸಾಕಿದ ಬೆಕ್ಕುಗಳು ಯಾವುದೇ ಅಷ್ಟೇ ಸತ್ತರೆ ಬೇಜಾರಾಗುತ್ತೆ. ಆದರೆ ಮನೇಲಿ ನಾವು ತುಂಬ ಸಣ್ಣದ್ರ ಹುಟ್ಟಿದಾಗಿಂದ ನೋಡಿ ಅದರ ಆಟ ಆಡೋದೆಲ್ಲ ಸಾಯುವಾಗ ಉಂಟಲ್ಲ, ತುಂಬಾ ಬೇಜಾರಾಗ್ತದೆ. ನನಗೆ ಅಷ್ಟು ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ನನ್ನ ಅಜ್ಜಿ ಹೇಳಿದರು ನಾನು ಬೆಕ್ಕಿಗೆ ಕಾಯಿಲೆ ಬರೋದು ನಾನು ನೋಡೇ ಇರಲಿಕ್ಕಿಲ್ಲ ಅಂತ ಹೇಳಿ, ನಾನು ಇಲ್ಲಿಯೇ ನೋಡಿದ್ದಂತ ಹೇಳಿದರು. ಫಸ್ಟಿಗೆ ಪಾತ್ರೆ ಎಲ್ಲ ಮೇಲೆ ಹಾಕ್ಕೊಂಡು ಸಿಂಕ್ನ ತೊಳ್ಕೊಳ್ತಾ ಇದ್ದೀನಿ. ನಿಮ್ಮ ಹಾಗೆ ಒಬ್ಬರು ಹೇಳಿದರು ತೆಂಗಿನೆಣ್ಣೆ ಕೊಡಿ ಅಂತ ಹೇಳಿದರು. ಜೀರ್ಣ ಎಲ್ಲ ಆಗೋದು, ಜೀರ್ಣದ ಮದ್ದು ಇದೆ, ತೆಂಗಿನೆಣ್ಣೆ ಎಲ್ಲ ಕೊಟ್ಟರೆ ಒಳ್ಳೆಯದು ಅಂತ ಹೇಳಿದರು. ಈಗ ಆಲ್ರೆಡಿ ಅದಕ್ಕೆ ಮದ್ದೆಲ್ಲ ಉಂಟಲ್ಲ, ಹಾಗಾಗಿ ನಾನು ತೆಂಗಿನೆಣ್ಣೆ ಕೊಡಲಾ ಬೇಡವಾ ಕೊಡಲೇ ಬೇಡ ಅಂತ ಹಿಂದೆ ಮುಂದೆ ಮಾಡ್ತಾ ಇದ್ದೇನೆ. ನಾನು ನಿಮಗೆ ಮತ್ತೆ ಬೇಕಾದರೆ ಅದರ ಫೋಟೋ ಹಾಕ್ತೇನೆ, ಹುಷಾರಿಲ್ಲದ ಬೆಕ್ಕದು ಫೋಟೋ.
ಒಂದು ಮಟ್ಟಿಗೆ ಕ್ಲೀನ್ ಆಯಿತು, ಪೂರ್ತಿ ಕ್ಲೀನ್ ಏನಾಗಲಿಲ್ಲ, ಒಂದು ಮಟ್ಟಿಗೆ ಕ್ಲೀನ್ ಆಗಿದೆ ಅಷ್ಟೇ.
ಏಯ್ ನನ್ನಿಂದ ತಾಜಿ ಪೆತ್ತೆ ತುಲಾ ಎಂಚಾಂದು ತುಕ ಓ ದೇವರೇ ಎಂಚ ಚೊಟ್ಟಿ ಮಾಡ್ಪೆತ್ತೆ ನಾನು.
ಎಸ ಜಬ್ತಿತ್ತು ಬಲಡೆ ಕೂ ಮನ್ಪಾಗಿತ್ತೆ ನಾನು ಎಂಚಿನ ಹಾಂ ಬೊಕ ಮತ್ತೆ ಮಮ್ಮಿಯಿಂದ ಮಂಡೆ ತಿಂದಿ ಜನಿ ನಂದ ನೋಡಿತ್ತೆ.
ಬಡೋದಲ್ಲಿ ಜನದ ಮದ್ದು ಕೊರೋಡು. ಸೊ ಖಾರದ ಪುಡಿ ಸ್ವಲ್ಪ ಖಾರ ಕಮ್ಮಿ, ಅದಕ್ಕೆ ನಾನೆಂತ ಮಾಡಿದೆ, ಒಂದೆರಡು ಕಾಯಿ ಮೆಣಸನ್ನ ಅದಕ್ಕೆ ಹಾಕಿದೆ, ಸ್ವಲ್ಪ ಖಾರ ಇರುತ್ತಲ್ಲ ಅಂತ. ಈಗ ನಾನು ಬೆಳಿಗ್ಗೆ ಎದ್ದು ರಾತ್ರಿಗೆ ಅಲ್ಲಿಗೆ ಮೀನು ಕಾಯಿಸಿ ಮತ್ತು ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಈಗ ಬೆಳಿಗ್ಗೆ ಕಡಲೆ ಸಾರು ಮಾಡಿ ಹಾಲು ಕಾಯಿಸಿದ್ದೀನಿ. ಯಾಕಂದರೆ ಬೆಕ್ಕುಗೆ, ನಾಯಿಗೆ, ನಮ್ಮನೇಲಿ ಯಾರು ಹಾಲೋದು ಚಹಾ ಕುಡಿಯೋದಿಲ್ಲ, ನನ್ನ ತಮ್ಮನಿಗೂ ಕೂಡ ಇಷ್ಟ ಅಲ್ಲ, ಅಣ್ಣಂದಿರೆಲ್ಲ ಕುಡಿತಾರೆ. ಕಡಲೆಗೆ ಸ್ವಲ್ಪ ಬೇಳೆ, ಆಲೂಗೆಡ್ಡೆ ಎಲ್ಲ ಹಾಕಿ ಪದಾರ್ಥ ಈಗ ಬೆಳಿಗ್ಗೆ ಮಾಡಿದರೆ ನನಗೆ ಸಂಜೆ ಬಂದು ಸ್ವಲ್ಪ ಈಸಿ ಆಗುತ್ತೆ. ಅದಕ್ಕೆ ರಾತ್ರಿಯೇ ಮಾಡಿಬಿಡ್ತೀನಿ. ಒಂದೊಂದು ಸಾರಿ ರಾತ್ರಿ ಮಾಡ್ತೀನಿ, ಇಲ್ಲಾಂದರೆ ಬೆಳಿಗ್ಗೆ ಮಾಡ್ತೀನಿ. ಬೆಳಿಗ್ಗೆ ಮಾಡಿದರೆ ನನಗೆ ಈಸಿ ಆಗುತ್ತೆ, ಯಾಕಂದರೆ ರಾತ್ರಿ ಮಾಡಿದರೆ ಬೆಳಗ್ಗೆ ಅದು ಒಮ್ಮೊಮ್ಮೆ ಇರೋದಿಲ್ಲ, ಹುಳಿ ಬಂದೋಗ್ಬಿಡುತ್ತೆ. ಹಾಗಾಗಿ ಬೆಳಿಗ್ಗೆ ಮಾಡಿದರೆ ಮಧ್ಯಾಹ್ನಕ್ಕಾಗಿ ರಾತ್ರಿಗೂ ಆಗುತ್ತೆ, ಆಮೇಲೆ ಮತ್ತೆ ಬೆಳಿಗ್ಗೆ ಮಾಡ್ತೀನಿ. ನಾನೇನು ಸ್ಪೆಷಲ್ ಮಾಡ್ತಿಲ್ಲ, ಇರೋ ಟೈಮಲ್ಲೇ ಬೇಗ ಬೇಗ ಏನಾಗುತ್ತೋ ಅದನ್ನು ಮಾಡ್ತಾಯಿದ್ದೀನಿ, ಏನೂ ಸ್ಪೆಷಲ್ ಮಾಡ್ತಾಯಿಲ್ಲ. ಎಷ್ಟೋ ಸರಿ ಏನೇನೋ ರೆಸಿಪಿ ಮಾಡಬೇಕಂತ ಅಂದ್ಕೊಳ್ತೀನಿ, ಟೈಮ್ ಸಿಗೋದಿಲ್ಲ, ಮಾಡಿದರೆ ಹಾಕ್ಲಿಕ್ಕೆ ಪುರ್ಸೋತಿಲ್ಲ, ಆ ಥರ ಎಲ್ಲ ಆಗ್ತಾ ಉಂಟು. ಈಗ ಲೈಫೇ full busy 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 ಆಗೋಗ್ಬಿಟ್ಟಿದೆ. ರಾತ್ರಿ ಕೆಲಸ, ಬೆಳಿಗ್ಗೆ ಕೆಲಸ, ಮಧ್ಯಾಹ್ನ ಕೆಲಸ, ಎಲ್ಲ ಟೈಮ್ ಕೆಲಸ. ಒಂದೊಂದು ಸರಿ ಎಲ್ಲ ಯಾವಾಗ ನೋಡಿದ್ರೆ ಕೆಲಸ ಕೆಲಸ ಅಂತ ಒಂದೊಂದು ಸಾರಿ ರಜೆ ತೆಗೆದುಬಿಡ್ತೀನಿ. ಈಗ ಬೆಕ್ಕಿಗೆ ಹಾಲು ಹಾಕ್ತಾಯಿದ್ದೀನಿ ಬೆಳಿಗ್ಗೆ. ಇವತ್ತಿನ ಇನ್ನು ಫುಲ್ ಮಾತಾಡೋದಿಲ್ಲ ನಾನು. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ ಕಮೆಂಟಲ್ಲಿ ಹೇಳಿ. ಬೆಕ್ಕಿಗೇನಾದರೂ ಹುಷಾರಿಲ್ಲ ಆದರೆ, ಹುಷಾರಿಲ್ಲ ಅಂತಂದರೆ ಏನು ತಿನ್ನೋದಿಲ್ಲ. ನಾನೇ ಸಿರಂಜಿಯಲ್ಲಿ ಹಾಲು ಅನ್ನ ಎಲ್ಲ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಸಿರಂಜಿಯಲ್ಲಿ ಬಾಯಿ ಕೊಡೋದು ಅಷ್ಟೇ, ತಿನ್ನೋದಿಲ್ಲ. ಸ್ವಲ್ಪ ನೀರು ಕುಡಿಯುತ್ತಷ್ಟೇ. ಫುಲ್ ವಿಡಿಯೋ ನೋಡಿ, ಹಾಗೆ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಇದನ್ನು ನಾಯಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕಿ, ಯಾಕಂದರೆ ಆಗಲೇ ಸ್ವಲ್ಪ ಊಟ ಮಾಡಿದೆ ಅದು, ಅದಕ್ಕೆ ಸ್ವಲ್ಪ ಹಾಲಿಗೆ ಅದರ ಬಿಸ್ಕೆಟ್ ಹಾಕಿ.
ಒಲೆ ಬಾಕಿ ಹಾಕೋಣ.